Kappotagiri Vansiri ದರ್ಪಣದ ವೀಕ್ಷಕರನ್ನು ಇಂದು ಚರಕ ಸಂಹಿತೆಯ ವಾಜೀಕರಣ ವಿಭಾಗಕ್ಕೆ ಆಹ್ವಾನಿಸುತ್ತೇನೆ. ಪ್ರಿಯ ವೀಕ್ಷಕರೇ, ಈ ಕುಟುಂಬ ಜೀವನದ ಯಶಸ್ಸಿಗೆ ಈ ವಾಜೀಕರಣ ವಿಭಾಗದಲ್ಲಿ ಈ ಗಂಡು ಹೆಣ್ಣಿನ ನಡುವಿನ ದೈಹಿಕ ಸಂಬಂಧದ ಸಾಫಲ್ಯವೇ ಕೌಟುಂಬಿಕ ಜೀವನದ ಯಶಸ್ಸೆಂದು ಮಹರ್ಷಿ ಚರಕ ಸಂಹಿತೆಯಲ್ಲಿ ಬರೆಯುತ್ತಾರೆ. ಅದು ಹೇಗೆಂದರೆ, ವಾಜಿವಾತಿ ಬಲೋ ಏನ ಯಾತ್ಯ ಪ್ರತಿಹತ ಸ್ತ್ರೀಯ ಭವತ್ಯತಿಪ್ರಿಯ ಸ್ತ್ರೀಣಾಂ ಏನ ಏನೋಪಕ್ಷೀಯತೆ ಜೀಯತೋಪ್ಯಕ್ಷಯ ಶುಕ್ರಂ ಬಲಂ ಪುಷ್ಟಿಂ ವಾಜೀಕರಣಮೇವ ತತ್ ಎಂದು ಹೇಳುತ್ತಾನೆ. ಎಂದರೆ ಯಾವುದರ ಸಹಾಯದಿಂದ ಸಂಭೋಗ ಕ್ರಿಯೆಯಲ್ಲಿ ಕುದುರೆಯಂತೆ ವೇಗದಿಂದ ಸ್ತ್ರೀಯರನ್ನು ಸಂತುಷ್ಟಗೊಳಿಸುವ ಅಕ್ಷಯ ವೀರ್ಯ ಸಮೃದ್ಧಿ ಮತ್ತು ಬಲ ಪುಷ್ಟಿಯನ್ನು ಪಡೆಯಬಹುದು, ಅದನ್ನು ವಾಜೀಕರಣವೆಂದು ಮಹರ್ಷಿ ಚರಕರು ಬರೆಯುತ್ತಾರೆ. ಈ ಚರಕ ಸಂಹಿತೆಯ ಚಿಕಿತ್ಸಾಸ್ಥಾನದ ದ್ವಿತೀಯ ಅಧ್ಯಾಯದ ವಾಜೀಕರಣ ಅಧಿಕರಣದಲ್ಲಿ ಒಂದು ಯೋಗವನ್ನು ಮಹರ್ಷಿ ಚರಕರು ಬರೆಯುತ್ತಾರೆ. ಅದನ್ನು ಮಹಾಭಾರತದ ಭೀಮಸೇನನು ಶ್ರೀಕೃಷ್ಣ ಭಗವಾನನಿಗೆ ಪ್ರತಿನಿತ್ಯವೂ ಅದನ್ನು ಮಾಡಿ ಬಡಿಸುತ್ತಿದ್ದಂತೆ. ಏಕೆಂದರೆ ಬಾಣಿಸಿಗರಲ್ಲಿ ಶ್ರೇಷ್ಠನಾದ ಭೀಮಸೇನನು ಅಡುಗೆಯ ನಾನಾ ನಮೂನೆಯ ಅಡುಗೆಯಲ್ಲಿ ಸಿದ್ಧಹಸ್ತನೆಂದೇ ಪ್ರಸಿದ್ಧನಾಗಿದ್ದವನು. ಈತ ಈ ರಸಾಲ ಅಥವಾ ಶ್ರೀಖಂಡ ಎಂದು ಕರೆಯುವ ಒಂದು ಭೋಜ್ಯ ಪದಾರ್ಥವನ್ನು ನಿತ್ಯದಲ್ಲಿ ಶ್ರೀಕೃಷ್ಣನಿಗೆ ಮಾಡಿ ತಿನ್ನಿಸುತ್ತಿದ್ದರಂತೆ. ಅದನ್ನು ಈ ಗ್ರಂಥಕಾರರು ಏಷಾ ವೃಕೋದರ ಕೃತ ಸುರಸ ರಸಾಲಾಯ ಸ್ವಾದಿತ ಭಗವತ ಮಧುಸೂದನೇನ ಎಂದು ಹೇಳುತ್ತಾರೆ. ಈಗ ಅದರ ವಿವರವನ್ನು ನೋಡೋಣ. ಈ ಸಂಭೋಗ ಶಕ್ತಿವರ್ಧಕ ಆಹಾರ ಪ್ರತಿನಿತ್ಯ ಈ ಹಾಲು ಮೊಸರಿನ ಅನುಕೂಲ ಇದ್ದಂತಹ ಗೃಹಸ್ಥರು ಪ್ರತಿನಿತ್ಯ ಮನೆಯಲ್ಲಿಯೇ ಮಾಡಿಕೊಂಡು ಸಂಸಾರ ಜೀವನದ ಸುಖಾಸ್ವಾದನೆ ಮಾಡಬಹುದೆಂದು ಈ ಗ್ರಂಥಕಾರರ ಅಭಿಪ್ರಾಯವಾಗಿದೆ. ಇದಕ್ಕೆ ಬೇಕಾಗುವ ಸಾಮಾನಿನ ಒಂದು ಪಟ್ಟಿಯನ್ನು ನಾನು ಇಲ್ಲಿ ತಯಾರಿಸಿದ್ದೇನೆ. ಗಟ್ಟಿಯಾದ ಮೊಸರು ಎಂದರೆ ಹಾಲನ್ನು ಹೊಗೆಯಿಲ್ಲದ ಕೆಂಡದ ಮೇಲಿಟ್ಟು ಚೆನ್ನಾಗಿ ಕಾಯಿಸಿ, ಆ ಹಾಲು ಸ್ವಲ್ಪ ಸ್ವಲ್ಪ ಬಿಸಿ ಇರುವಾಗ ಅದಕ್ಕೆ ಮೊಸರಿನಿಂದ ಹೆಪ್ಪು ಹಾಕಿದರೆ ಮರುದಿನ ಬೆಳಿಗ್ಗೆ ಗಟ್ಟಿಯಾದ ಮೊಸರು ತಯಾರಾಗಿರುತ್ತದೆ. ಈ ಗಟ್ಟಿಯಾದ ಮೊಸರು 500 ಗ್ರಾಮು ಮತ್ತು ಬಿಳಿ ಬೂರಾ ಸಕ್ಕರೆ ಎಂಬ ಒಂದು ಸಕ್ಕರೆ ಸಿಗುತ್ತದೆ, ಅದು 500 ಗ್ರಾಮು ಮತ್ತು ಆಕಳ ತುಪ್ಪ 30 ಗ್ರಾಮು, ಜೇನುತುಪ್ಪ 15 ಗ್ರಾಮು, ಕರಿಮೆಣಸಿನ ಪುಡಿ 1 ಗ್ರಾಮು, ಏಲಕ್ಕಿ ಕಾಳಿನ ಪುಡಿ 1 ಗ್ರಾಮು, ದಾಲ್ಚಿನ್ನಿ ಪುಡಿ 1 ಗ್ರಾಮು, ನಾಗಕೇಸರಿ ಪುಡಿ 1 ಗ್ರಾಮು, ಲವಂಗಪತ್ರಿ ಪುಡಿ 1 ಗ್ರಾಮು ಮತ್ತು ಶುಂಠಿ ಪುಡಿ 1 ಗ್ರಾಮು. ಈಗ ಹೇಳಿದ ಇದರಲ್ಲಿ ಹೇಳಿದ ಈ ವಸ್ತುಗಳು, ಈ ಮೊಸರು ಯಥಾ ರೀತಿ ನೀವು ನೋಡಿರ್ತೀರಿ. ಮತ್ತು ಬೂರಾ ಸಕ್ಕರೆ ಎಂದರೆ ಹೀಗೆ ಬಿಳುಪಿನಿಂದ ಕೂಡಿರುತ್ತದೆ ಮತ್ತು ಇದು ಆಕಳ ತುಪ್ಪ ಮತ್ತು ಇದು ಜೇನುತುಪ್ಪ ಮತ್ತು ಇವು ಏಲಕ್ಕಿ, ಇವು ಲವಂಗಪತ್ರೆ, ಈ ನಾಗಕೇಸರಿ, ದಾಲ್ಚಿನ್ನಿ ಮತ್ತು ಕರಿಮೆಣಸು, ಶುಂಠಿ. ಈ ವಸ್ತುಗಳು ಈ ಯೋಗದಲ್ಲಿ ಬರುತ್ತವೆ. ಈ ಕರಿಮೆಣಸು, ಏಲಕ್ಕಿ ಕಾಳು, ದಾಲ್ಚಿನ್ನಿ, ನಾಗಕೇಸರಿ, ಲವಂಗಪತ್ರಿ, ಶುಂಠಿ ಇವುಗಳನ್ನು ಪ್ರತ್ಯೇಕ ಪುಡಿ ಮಾಡಿಟ್ಟುಕೊಂಡು ನಿಮಗೆ ಬೇಕಾದ ಸಮಯದಲ್ಲಿ ಒಂದೊಂದು ಗ್ರಾಮಿನಂತೆ ತೆಗೆದು ಎಲ್ಲವೂ ಸೇರಿದರೆ ಒಟ್ಟು 6 ಗ್ರಾಮ್ ಆಗುತ್ತದೆ ಈ ಪುಡಿ. ಇದನ್ನು ಈ ಆಕಳ ಮೊಸರಾದರೆ ಉತ್ತಮ. ಆ ಗಟ್ಟಿ ಮೊಸರನ್ನಿಲ್ಲಿ ಕಲಸಿ ಆ ನಂತರ ಅದಕ್ಕೆ ಈ ಆಕಳು ತುಪ್ಪ ಮತ್ತು ಜೇನುತುಪ್ಪವನ್ನು ಸೇರಿಸಿ ಈ ಒಂದು ಪಾತ್ರೆಗೆ ಒಂದು ಬಟ್ಟೆಯನ್ನು ಈ ರೀತಿ ಕಟ್ಟಬೇಕು. ಈ ರೀತಿ ಪಾತ್ರೆಗೆ ಬಟ್ಟೆಯನ್ನು ಕಟ್ಟಿ ಈ ಎಲ್ಲ ಮಸಾಲೆಗಳನ್ನು ಸೇರಿಸಿದ ಈ ಮೊಸರನ್ನು ಈ ಪಾತ್ರೆಯ ಮೇಲೆ ಇಲ್ಲಿ ಹಾಕಿ ಚೆನ್ನಾಗಿ ತಿಕ್ಕಬೇಕು. ಈ ಹೀಗೆ ತಿಕ್ಕುವುದರಿಂದ ಈ ಮೊಸರಿನ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಔಷಧಿಗಳು ಸೋಸಿಕೊಂಡು ಈ ಪಾತ್ರೆಯಿಂದ ಸೋಸಿ ಈ ಪಾತ್ರೆಗೆ ತಳಭಾಗದಲ್ಲಿ ಇಳಿದಿರುತ್ತವೆ. ತುಂಬ ಸೂಕ್ಷ್ಮವಾದ ಒಂದು ಪೇಸ್ಟಿನಂತಹ ರಸಾಲ ತಯಾರಾಗಿರುತ್ತದೆ. ಇದನ್ನು ಪ್ರತಿನಿತ್ಯ ಹೊಸದಾಗಿ ಮಾಡಿಕೊಂಡು ಇದರಲ್ಲಿ ಎರಡು ಭಾಗ ಮಾಡಿಕೊಂಡು ಅಥವಾ ಮೂರು ಭಾಗ ಮಾಡಿಕೊಂಡು ಮುಂಜಾನೆ, ಮಧ್ಯಾಹ್ನ ಅಥವಾ ಸಾಯಂಕಾಲ ಅಥವಾ ಮುಂಜಾನೆ ಅಥವಾ ಸಾಯಂಕಾಲ ಹೀಗೂ ಸೇವಿಸಬಹುದು. ಸ್ವಲ್ಪ ಉಷ್ಣವರ್ಧಕ ಪದಾರ್ಥಗಳು, ಕರಿದ ಪದಾರ್ಥಗಳು ಇತ್ಯಾದಿಗಳನ್ನು ಬಿಟ್ಟು ಚಟಗಳಿಂದ ದೂರವಿದ್ದು ಈ ಯೋಗವನ್ನು ಸುಮಾರು 21 ದಿನಗಳ ಕಾಲವಾಗಲಿ, 48 ದಿನಗಳ ಕಾಲವಾಗಲಿ ಮಾಡುವುದರಿಂದ ಸಮೃದ್ಧವಾದ ವೀರ್ಯ ಸಮೃದ್ಧಿಯಿಂದ ಸಾಂಸಾರಿಕ ಜೀವನದಲ್ಲಿ ಯಶಸ್ಸು ಸಾಧಿಸಬಹುದೆಂದು ಮಹರ್ಷಿ ಚರಕರು ಬರೆಯುತ್ತಾರೆ. ಈ ಸಮಸ್ಯೆ ಈ ಕುಟುಂಬ ಜೀವನದ ಯಶಸ್ಸಿನ ಸಮಸ್ಯೆ ಪ್ರಾಚೀನ ಕಾಲದಿಂದ ಹಿಡಿದು ಆಧುನಿಕ ಕಾಲದವರೆಗೂ ಒಂದೇ ಬಗೆಯಾಗಿ ಇರುವುದೆಂದು ಋಷಿಮುನಿಗಳೆಲ್ಲರ ಅಭಿಪ್ರಾಯ. ಆದ್ದರಿಂದ ಅವರು ವಾಜೀಕರಣವೆಂಬ ಒಂದು ಅಧ್ಯಾಯವನ್ನೇ ಸೃಷ್ಟಿ ಮಾಡಿ ತಮ್ಮ ವೈದ್ಯಕೀಯ ಗ್ರಂಥಗಳ ಆರಂಭದಲ್ಲಿ ಅದನ್ನು ಬರೆದು ಜಗತ್ತಿಗೆ ಪ್ರಚುರಪಡಿಸಿದ್ದಾರೆ. ಇದರಂತೆ ಇದನ್ನು ಆಸಕ್ತರು ಮನೆಯಲ್ಲಿಯೇ ಮಾಡಿಕೊಂಡು ಗೃಹಸ್ಥ ಜೀವನದ ಸುಖವನ್ನು ಸವಿಯಬೇಕೆಂದು ನಿಮ್ಮೊಂದಿಗೆ ಹೇಳಿ ಹಂಚಿಕೊಂಡದ್ದಕ್ಕೆ ಸಂತೋಷ ಪಡುತ್ತಾ, ನಿಮ್ಮೆಲ್ಲರಿಗೂ ನಮಸ್ಕಾರವನ್ನು ತಿಳಿಸುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತಿದ್ದೇನೆ. ವೀಕ್ಷಕರೇ, ಈ ವಿಷಯ ನಿಮಗೆ ಇಷ್ಟವಾದರೆ ಒಂದು ಲೈಕನ್ನು ಕೊಡಿ, ಒಂದು ಬೆಲ್ ಐಕಾನನ್ನು ಒತ್ತಿ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬರ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸುವಿರಿ ಎಂದು ನಂಬಿ ಧನ್ಯವಾದಗಳೊಂದಿಗೆ ಮುಗಿಸುತ್ತೇನೆ.